ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ನಮ್ರತಾ. 5 ವರ್ಷನೂ ನಾನೇ, ನೆಕ್ಸ್ಟ್ 5 ವರ್ಷನೂ ನಾನೇ. ಡಿಕೆ ಮತ್ತು ಟೀಮ್ಗೆ ಸಿದ್ದು ಡೈರೆಕ್ಟ್ ಮೆಸೇಜ್. ಸ್ವಾಮಿಗಳ ಆ ಭವಿಷ್ಯ ನಿಜವಾಗುತ್ತಾ ಸುಳ್ಳಾಗುತ್ತಾ? ಇದುವೇ ಈ ಹೊತ್ತಿನ ಸ್ಪೆಷಲ್. ಸಿದ್ದು 2025 ಸಂಪನ್ನ, 2028 ಗುನ್ನ. ರಾಜ್ಯದಲ್ಲಿ ಯಾವ ಬದಲಾವಣೆನೂ ಆಗಲ್ಲ, ಸಿಎಂ ಚೇಂಜ್ ಆಗಲ್ಲ. 2025ಕಷ್ಟೇ ಅಲ್ಲ, 2028ಕ್ಕೂ siddaramaiah ಅವರೇ ಸಿಎಂ. ಇಂತಹದ್ದೊಂದು ಕ್ಲಾರಿಟಿ ಕೊಟ್ಟಿದ್ದಾರೆ siddaramaiah. ಅಷ್ಟೇ ಅಲ್ಲ, ಟೋಟಲ್ ಆಗಿ 10 ಸ್ಪಷ್ಟನೆ ಸಿಕ್ಕಿದೆ. ಸಿದ್ದು ಅವರ ಮಾತು ಕೇಳಿದ್ರೆ ಸೀಟು ಬಿಟ್ಕೊಡೋದಿರ್ಲಿ, ಅಂತಹದ್ದೊಂದು ಅಗ್ರಿಮೆಂಟೇ ಆಗಿಲ್ಲ ಅನ್ನೋ ಕ್ಲಾರಿಟಿ ಸಿಕ್ಕಿದೆ. ಆದ್ರೆ ಇದರ ಮಧ್ಯೆ ಒಂದೇ ಒಂದು ಕನ್ಫ್ಯೂಷನ್ ಕೂಡ ಇದೆ. ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಇದರಿಂದ ಎಲ್ಲರೂ ಹ್ಯಾಪಿಯಾಗಿ ಇರೋಕ್ಕಾಗಲ್ಲ, ಕೆಲವರಿಗೆ ಇಷ್ಟ ಆಗಲ್ಲ. ಆದ್ರೆ ಹೇಳಿಕೆ ಕೊಟ್ಟಿರೋದು ಬೇರೆ ಯಾರು ಅಲ್ಲ, ಖುದ್ದು ಸಿಎಂ siddaramaiah. ಇನ್ನೊಂದು ವಿಷಯ ಗೊತ್ತಾ, ಸಖತ್ ಸುದ್ದಿಯಾಗಿತ್ತಲ್ಲ ರಾಹುಲ್ ಗಾಂಧಿ ಕರೆದಿದ್ದಾರೆ ಅಂತ. ಹಾಗೆ ರಾಹುಲ್ ಗಾಂಧಿ ಕರೆದಿರೋದು ಸುಳ್ಳಂತೆ.
ಸಿಎಂ ಚೇಂಜ್ ಆಗ್ತಾರೆ, siddaramaiah ಸಿಎಂ ಪೋಸ್ಟ್ ಇಂದ ಕೆಳಗಿಳಿತಾರೆ, dk shivakumar ಅವರಿಗೆ ಒಂದು ಚಾನ್ಸ್ ಕೊಡ್ತಾರೆ. 2.5 ವರ್ಷ ಮುಗಿತಿದ್ದಂತೆ ಸಿಎಂ ಚೇಂಜ್ ಆಗೋದು ಗ್ಯಾರಂಟಿ. ಇಂತಹ ಪ್ರಶ್ನೆಗಳಿಗೆಲ್ಲ ಸಿಎಂ ಒಂದೇ ಒಂದು ಉತ್ತರವನ್ನ ಕೊಟ್ಟಿದ್ದಾರೆ. ಇಂಡಿಯಾ ಟುಡೇಗೆ ಮಾತನಾಡಿದಾಗ ಒಂದು ಕ್ಲಿಯರ್ ಆನ್ಸರ್ ಕೊಟ್ಟಿದ್ದಾರೆ. 5 ವರ್ಷನೂ ನಾನೇ, ನೆಕ್ಸ್ಟ್ 5 ವರ್ಷನೂ ನಾನೇ.
I already made it very clear that I am going to complete 5 years term. I will be the chief minister for 5 years. I made it very clear on 2nd of this month. I made this statement and I made this very clear. And Mr. dk shivakumar was also there because on that day we were having a cabinet meeting. He was also there.
Clear, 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 no doubt. ಇದೊಂದು ಹೇಳಿಕೆ ಮೂಲಕ siddaramaiah ಚೇಂಜ್ ಆಗ್ತಾರೆ ಅನ್ನೋ ಚರ್ಚೆಗಳಿಗೆ ಸಿಎಂ siddaramaiah ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಜುಲೈ 2ನೇ ತಾರೀಕು ಸಿಎಂ ಆ ಮಾತು ಹೇಳಿದ್ರಲ್ಲ, ಅವತ್ತೇನಾಗಿತ್ತು ಅನ್ನೋದನ್ನ ಒಂದ್ಸಲ ನೋಡ್ಕೊಂಡ್ ಬರೋಣ.
ತಾವು 5 ವರ್ಷ ಸಿಎಂ ಆಗಿರ್ತೀರಿ.
ಹೌದು ನಾನೇ, ಹೌದು ನಾನೇ, ಹೌದು ನಾನೇ.
ಈಗ ಅವ್ರು ಬಿಜೆಪಿ ಅವ್ರು ಹೇಳ್ತಾರೆ ಸರ್, ಬಿಜೆಪಿ ಅವರು ಡಿಸೆಂಬರ್ ನವೆಂಬರ್ಗೆ ಬದಲಾವಣೆ ಆಗುತ್ತೆ ಅಂತ ಹೇಳ್ತಾ ಇದಾರೆ ಸರ್.
ನಿನ್ಗೆ ಯಾಕೆ ಅನುಮಾನ ಬಂದಿದೆ? ಯಾರು ಅವರು?
ಬಿಜೆಪಿ ಅವರು, ಜೆಡಿಎಸ್ ಅವರು ಸರ್.
ನಮ್ಮ high command.
What option I have? I have to stand by him, I support him, and I don't have any objection to it. Whatever the party high command tells and whatever he desires, it will be fulfilled.
ಯಾವ ಕ್ರಾಂತಿಯೂ ಇಲ್ಲ, ಏನೂ ಆಗಲ್ಲ ಸಿಎಂ. ಸಂಪುಟ ಪುನರ್ರಚನೆಯೂ ಇಲ್ಲ, ನಾಯಕತ್ವವೂ ಬದಲಾಗಲ್ಲ.
ಸಚಿವ ಸಂಪುಟದ ಪುನರ್ರಚನೆಯೂ ಇಲ್ಲ, ನಾಯಕರ ಬದಲಾವಣೆ ಬಗ್ಗೆನೂ ಚರ್ಚೆ ಆಗಿಲ್ಲ. ಇವೆರಡೂ ಚರ್ಚೆ.
ಅಲ್ಲಿಗೆ ಎಲ್ಲದಕ್ಕೂ ಫುಲ್ ಸ್ಟಾಪ್ ಬಿತ್ತು ಅನ್ನೋ ಸಂದೇಶ ಕೊಟ್ಟಿದ್ದಾರೆ ಸಿಎಂ siddaramaiah. ಇನ್ನು ಕೆಎನ್ ರಾಜಣ್ಣ ಪದೇ ಪದೇ ಹೇಳ್ತಿರುವ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಕ್ರಾಂತಿಯ ಬಗ್ಗೆ, ಆ ಕ್ರಾಂತಿಗಳೆಲ್ಲ ಸುಳ್ಳು, ಏನೂ ಆಗಲ್ಲ ಅನ್ನೋದನ್ನ ಪದೇ ಪದೇ ಹೇಳಿದ್ದಾರೆ.
ಏನ್ ಕ್ರಾಂತಿ ಅಂದ್ರೆ ಏನು?
ಬದಲಾವಣೆ ಅಂತ ಪರೋಕ್ಷವಾಗಿ.
ಕ್ರಾಂತಿ ಅಂದ್ರೆ ಬದಲಾವಣೆ ಅಲ್ಲ. ಯಾಕೆ ಏನಂತ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ರು? ಹೇಳಪ್ಪ. ಕ್ರಾಂತಿ ಅಂತ ಹೇಳಿದ್ರ ಅಷ್ಟಕ್ಕೆ ಹೇಳೋದಕ್ಕೆ ನೀವು ಏನೇನೋ ಊಹೆಗಳನ್ನ ಮಾಡ್ಕೊಂಡ್ರೆ what is your, ನಿಮ್ಮ ಸ್ಪೆಕ್ಯುಲೇಷನ್ ಏನು? ಅದಕ್ಕೆ ಅರ್ಥ ಇಲ್ಲ.
What is your speculations?
ಯಾರೋ ಒಬ್ರು ಅವ್ರ ವೈಯಕ್ತಿಕವಾಗಿ ಅವ್ರ ಅಭಿಪ್ರಾಯ ಹೇಳಿದ್ರೆ ಅದಕ್ಕೆ ನಾವು ಪಕ್ಷದ ಡಿಸಿಷನ್ ಅದು. Is it a party decision?
Rahul Gandhi ಭೇಟಿಗೆ ಮೊದಲೇ ಸಂದೇಶ. ಸಿಎಂ siddaramaiah ದೆಹಲಿಯಲ್ಲಿದ್ದಾರೆ. ಈ ಮಾತುಗಳನ್ನೆಲ್ಲ ಹೇಳಿರೋದು ರಾಹುಲ್ ಗಾಂಧಿ ಭೇಟಿಯಾಗೋದಕ್ಕೂ ಮೊದಲು. ಆ ಮೂಲಕ ಹೈಕಮಾಂಡ್ ಜೊತೆ ಮಾತನಾಡೋದಕ್ಕೂ ಮೊದಲೇ ಸ್ಪಷ್ಟ ಸಂದೇಶ ಕೊಟ್ಟಿದ್ದಾರೆ. ಇಷ್ಟಕ್ಕೂ siddaramaiah ಪ್ರಕಾರ ಹೈಕಮಾಂಡ್ ಎಂದರೆ ಎಐಸಿಸಿಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಲೋಕಸಭಾ ಪ್ರತಿಪಕ್ಷ ನಾಯಕ, ಕಾಂಗ್ರೆಸ್ ಸಂಸದೀಯ ನಾಯಕ ರಾಹುಲ್ ಗಾಂಧಿ, ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ, ಕೆಸಿ ವೇಣುಗೋಪಾಲ್ ಮಾತ್ರ.
ಖರ್ಗೆ ಅವ್ರು ಹೇಳ್ಬೇಕು, ರಾಹುಲ್ ಗಾಂಧಿ ಅವ್ರು ಹೇಳ್ಬೇಕು, ವೇಣುಗೋಪಾಲ್ ಹೇಳ್ಬೇಕು. ಮತ್ತೆ ಸುರ್ಜೇವಾಲಾ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಲೀಡರ್ಶಿಪ್ ಪ್ರಶ್ನೆ ಇಲ್ವೇ ಇಲ್ಲ ಅಂತ ಹೇಳಿದ್ದಾರೆ, ಚರ್ಚೆ ಇಲ್ವೇ ಇಲ್ಲ ಅಂತ.
ಅಲ್ಲ ಸರ್, ಈಗ
ಇದಕ್ಕಿಂತ ಕ್ಲಿಯರ್ ಆಗಿ ಹೇಳೋಕೆ ಇನ್ನೇನು ಅಂತ ಹೇಳ್ಬೇಕು?
ಇದಕ್ಕಿಂತ ಕ್ಲಿಯರ್ ಆಗಿ ಇನ್ಯಾರು ಹೇಳಬೇಕು ಅಂತಿದ್ದಾರೆ siddaramaiah. ಇಷ್ಟೆಲ್ಲ ಆದ ಮೇಲೆ ಎದುರಾಗಿದ್ದು ಕಾಂಗ್ರೆಸ್ ಜನರಲ್ ಸೆಕ್ರೆಟರಿ ಸುರ್ಜೇವಾಲಾ. ರಾಜ್ಯ ಶಾಸಕರ ಜೊತೆ 1-to-1 meeting ಅನ್ನ ಮಾಡ್ತಿರೋದ್ ಯಾಕೆ? ಸಹಜವಾಗಿಯೇ ಎದುರಾದ ಈ ಪ್ರಶ್ನೆಗೆ siddaramaiah ಉತ್ತರವೇ ಡಿಫರೆಂಟ್.
ಸುರ್ಜೇವಾಲಾ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ಲೀಡರ್ಶಿಪ್ಗೆ ಮಾಡ್ತಾ ಇರ್ತಕ್ಕಂಥದ್ದಲ್ಲ, ಲೀಡರ್ಶಿಪ್ ಇಶ್ಯೂ ಚರ್ಚೆ ಇಲ್ಲ ಅಂತ ಹೇಳಿದ್ದಾರೆ ಅಲ್ವಾ? ಹೇಳಿದಾರ ಇಲ್ಲ?
ಅಲ್ಲಿ ಹೇಳಿದ್ದಾರೆ
ಮತ್ತೆ ಸ್ಪೆಕ್ಯುಲೇಷನ್ ಯಾಕೆ?
ನ್ಯೂಸ್ ಚಾನೆಲ್ ಮೇಲೆ ಹೊಣೆ ಹೊರಿಸಿದ ಸಿದ್ದು, ಸಿಎಂ ಚೇಂಜ್ ಬಗ್ಗೆ ಹೇಳಿದ ಕಾಂಗ್ರೆಸ್ ಶಾಸಕರಲ್ಲಿ. siddaramaiah ಪ್ರಕಾರ ಇದನ್ನೆಲ್ಲ ಲೆಕ್ಕಾಚಾರ ಮಾಡ್ತಿರೋದು, ವಿಶ್ಲೇಷಣೆ ಮಾಡ್ತಾ ಇರೋದು ಪತ್ರಿಕೆ ಮತ್ತು ಟಿವಿಗಳೇ ಹೊರತು ಕಾಂಗ್ರೆಸ್ ನಾಯಕರಲ್ಲ. ಇದೆಲ್ಲ ಮೀಡಿಯಾದವರ ಊಹಾಪೋಹ ಅಂತಾರೆ. ಕರೆಕ್ಟ್ ಹಾಗಿದ್ರೆ ನಮ್ಮದು ಕಾಂಟ್ರವರ್ಸಿ ಆಗಿದ್ರೆ ಮೀಡಿಯಾದವರದ್ದು ಇನ್ನೂ ರೆಗ್ಯುಲರ್ ರಾಜಕಾರಣಿಯಂತೆ ಮಾತನಾಡ್ತಾರೆ siddaramaiah. ಮೀಡಿಯಾದವರಿಗೆ ಇಂತಹ ಆರೋಪಗಳು ಹೊಸದಲ್ಲ. ಅಂದ ಹಾಗೆ ಇಂಥದ್ದೊಂದು ಸ್ಪೆಕ್ಯುಲೇಷನ್ ಸೃಷ್ಟಿಯಾಗಿದ್ದು ಕಾಂಗ್ರೆಸ್ ಶಾಸಕರಿಂದಲೇ ಹೊರತು ಮೀಡಿಯಾದವರಿಂದಲ್ಲ. ಸೀಕ್ರೆಟ್ ಅಗ್ರಿಮೆಂಟ್ ಆಗಿದೆಯಾ ಇಲ್ಲವಾ?
ಸರ್. ಈಗ ಇನ್ನೊಂದು ಗೊಂದಲ ಏನು ಅಂದ್ರೆ, ಈಗ 2.5 ವರ್ಷ 2.5 ವರ್ಷ ಅಂತ ಇಂಥದ್ದೊಂದು ಒಪ್ಪಂದ ಆಗಿತ್ತಾ ಅನ್ನೋಂಥದ್ರ ಬಗ್ಗೆ ಇಲ್ಲಿವರೆಗೂ ಉತ್ತರ ಸಿಕ್ಕಿಲ್ಲ.
ನೋಡಪ್ಪ, ನಾನು ಹೇಳಿದ್ದೀನಿ ಸ್ಪೆಸಿಫಿಕ್ ಆಗಿ ಹೈಕಮಾಂಡ್ನವರು ಏನು ಹೇಳಿದ್ದಾರೆ ಅಂತಂದ್ರೆ, ಏನ್ ನಾವು ತೀರ್ಮಾನ ತಗೋತೀವಿ ಅದನ್ನ ಇಬ್ರು ಒಪ್ಕೋಬೇಕು ಅಂತ ಹೇಳಿದ್ದಾರೆ. ಏನ್ ತೀರ್ಮಾನ ತಗೋತೀವಿ ಹೈಕಮಾಂಡ್ನವರು ಅದನ್ನ ಇಬ್ರು ಒಪ್ಕೋಬೇಕು. ನಾವು ಹೇಳಿದ್ದೀವಿ ಹೈಕಮಾಂಡ್ ಅವ್ರು ಏನ್ ಡಿಸಿಷನ್ ತಗೊಂಡ್ರು ಕೂಡ ಒಪ್ಕೋತೀವಿ ಅಂತ ಹೇಳಿದ್ದೀವಿ. ಅದನ್ನ ನಂಬರ್ ಆಫ್ ಟೈಮ್ಸ್ ಹೇಳಿದ್ದೀನಿ ನಾನು, ಅನೇಕ ಬಾರಿ ಹೇಳಿದ್ದೀನಿ, will be abiding the decision of the high command ಅಂತ ಹೇಳಿದ್ದೀನಿ. ಅದನ್ನ dk shivakumar ಹೇಳಿದ್ದಾರೆ, ನಾನು ಹೇಳಿದ್ದೀನಿ, ಮೊನ್ನೆನೂ ಹೇಳಿದ್ದೀನಿ ಪಾರ್ಟಿ ಮೀಟಿಂಗ್. 2.5 ವರ್ಷ ಆಗ್ತಾ ಇರೋದ್ರಿಂದ ಸ್ವಾಭಾವಿಕವಾಗಿ ಅದು ಪ್ರಶ್ನೆಗಳು ಬರ್ತವೆ. It doesn't ಮೀನ್ ಆ ಥರ ಒಪ್ಪಂದ ಆಗಿದೆ ಅಂತ ಅಲ್ಲ, ಅಲ್ವಾ? ಮತ್ತೆ ಹಂಗಿದ್ರೆ ನಾನು ಮೊನ್ನೆ ಹೇಳಿದೆ, ನಾನು 5 ವರ್ಷ ಪೂರ ನಾನೇ ಇರ್ತೀನಿ ಅಂತ. ಯಾಕೆ ಹೇಳ್ತಿದ್ದೆ? ಕುರ್ಚಿ ಖಾಲಿ ಇದೆಯಾ ಈಗ? ಚೀಫ್ ಮಿನಿಸ್ಟರ್ ಕುರ್ಚಿ ಖಾಲಿ ಇದೆಯಾ? ಅದು ಯಾಕೆ ಚರ್ಚೆ ನಡೀತದೆ? ನೀವು ಯಾಕೆ ಸ್ಪೆಕ್ಯುಲೇಷನ್ಗಳನ್ನ, ಈ ಗಾಳಿ ಸುದ್ದಿಗಳನ್ನೆಲ್ಲ ಮಾಡ್ತಾ ಇದ್ದೀರಿ ನೀವು?
ಇದು siddaramaiah ಉತ್ತರ. ಇಷ್ಟು ಸುದೀರ್ಘ ಉತ್ತರ ಕೊಡೋದರ ಮೂಲಕ ಸಿಎಂ siddaramaiah ಕೆಲವು ಗೊಂದಲಗಳನ್ನ ಕ್ಲಿಯರ್ ಮಾಡಿದ್ದಾರೆ. ಕೆಲವಷ್ಟೇ ಏನು, ಟೋಟಲ್ ಆಗಿ ಇದ್ದ 10 ಪ್ರಶ್ನೆಗಳಿಗೆ ಡೈರೆಕ್ಟ್ ಉತ್ತರವನ್ನ ಕೊಟ್ಟು ಬಿಟ್ಟಿದ್ದಾರೆ. ಸಿಎಂ ಚೇಂಜ್ ಆಗಲ್ಲ, ಅಧಿಕಾರ ಹಂಚಿಕೆ ಒಪ್ಪಂದ ಆಗಿಲ್ಲ, ಸಿಎಂ ಕುರ್ಚಿ ಈಗ ಖಾಲಿ ಇಲ್ಲ, ಹೈಕಮಾಂಡ್ ಹೇಳಿದ್ದಕ್ಕೆ ಬದ್ಧ, ನಾಯಕತ್ವ ಬದಲಾವಣೆ ಚರ್ಚೆಯೇ ಆಗಿಲ್ಲ, ಸಚಿವ ಸಂಪುಟ ವಿಸ್ತರಣೆ ಆಗಲ್ಲ, ಹೈಕಮಾಂಡ್ ಕೂಡ ಕುರ್ಚಿ ಬಿಡಲು ಹೇಳಿಲ್ಲ, ಹೈಕಮಾಂಡ್ ತೀರ್ಮಾನವನ್ನು ಸಿದ್ದು ಡಿಕೆ ಒಪ್ಪಿದ್ದಾರೆ. 2028ಕ್ಕೂ ಚುನಾವಣೆ ನೇತೃತ್ವ ಸಿದ್ದು ಅವರದ್ದೇ. ಸಿಎಂ ಚೇಂಜ್ ಆಗಲ್ಲ ಆಗಲ್ಲ, ಫುಲ್ ಹ್ಯಾಪಿ. siddaramaiah ನವರ ಈ ಹೇಳಿಕೆ ಸಿದ್ದು ಟೀಮ್ಗೆ ಸಂತೋಷವನ್ನ ಕೊಟ್ಟಿದೆ. ಸಿದ್ದು ಬಣದಲ್ಲಿದ್ದ ನಾಯಕರು ಪಟಾಕಿಯನ್ನ ಸಿಡಿಸಿ ಕುಣಿದಾಡಿಲ್ಲ ಅನ್ನೋದನ್ನ ಬಿಟ್ರೆ ಆ ಬಣದ ನಾಯಕರಲ್ಲಿ ಒಂಥರ ಖುಷಿ ಕಾಣ್ತಾ ಇದೆ. But real game is on.
1, 2, 3, 4 total ಆಗಿ 10 ಕ್ಲಾರಿಫಿಕೇಶನ್ಸ್. ಅದರ ಪ್ರಕಾರ ಹೋದ್ರೆ ಈ ಸ್ವಾಮೀಜಿಗಳ ಭವಿಷ್ಯ ಸುಳ್ಳಾಗುತ್ತೆ. ಯಾವುದು ಆ ಭವಿಷ್ಯ ಹೇಳ್ತೀವಿ ಒಂದು ಸ್ಮಾಲ್ ಬ್ರೇಕ್ ನಂತರ. ಹೇಳಿಕೆ ಮೂಲಕ ಒಂದೇ ವಾರದಲ್ಲಿ ಎರಡನೇ ಬಾರಿಗೆ ಸಿದ್ದು ಒಂದು ಸ್ಟ್ರಾಂಗ್ ಮೆಸೇಜ್ ಕೊಟ್ಟಿದ್ದಾರೆ. There is no option for DK. ಆದ್ರೆ ಕೆಲವು ಸ್ವಾಮೀಜಿಗಳು ಡಿಕೆ ಪರ ನಿಂತಿರೋ ಶಾಸಕರ ಪ್ರಕಾರ ಅವರು ಈಗಲೂ ನಂಬಿರೋದು ಕೇವಲ ಹೈಕಮಾಂಡ್ ಲೀಡರ್ಸ್ನ ಮಾತನ್ನ. ಆದ್ರೆ ಸಿದ್ದು ಪ್ರಕಾರ ಅಂತಹದ್ದೊಂದು
ಹೌದು ನಾನೇ, ಹೌದು ನಾನೇ, ಹೌದು ನಾನೇ.
ಡಿಕೆ ಅಂಡ್ ಟೀಮ್ಗೆ ಸಿದ್ದು ಡೈರೆಕ್ಟ್ ಮೆಸೇಜ್. ಸಿದ್ದು ಟೀಮ್ನವರೆಲ್ಲ ಫುಲ್ ಹ್ಯಾಪಿ.
ಈಗ ಕೇಳಪ್ಪ, ಇಲ್ಲಿ 1 or 2 MLAs ಅವ್ರು ಮುಂದುವರಿ, ಅವರು ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಹೇಳ್ತಾರೆ ಅವರ ಅಭಿಮಾನಿಗಳು.
dk shivakumar ಬೆಂಬಲಿಸುವಂತ ಶಾಸಕರೇ ಇದೆ ಅಂತ ಆಗುದು
ನನಗೂ ಕೂಡ ಚೀಫ್ ಮಿನಿಸ್ಟರ್ siddaramaiah ನವರು ಮುಂದುವರಿಬೇಕು ಅಂತ ಕೆಲವರು ಹೇಳ್ತಾರೆ. ಇದು ಪಾರ್ಟಿ ಡಿಸಿಷನ್ ಅಲ್ಲ, ಅವರು ವೈಯಕ್ತಿಕವಾಗಿ ಹೇಳ್ತಾರೆ, ಪಾರ್ಟಿ ಡಿಸಿಷನ್ ಅಲ್ಲ.
ರಾಹುಲ್ ಗಾಂಧಿ ಭೇಟಿಗೆ ಕರೆದೇ ಇಲ್ಲ. ನನ್ನನ್ನ ಇಷ್ಟಪಡೋರು ನನ್ನ ಬಗ್ಗೆ ಹೇಳ್ತಾರೆ, ಅವರನ್ನ ಇಷ್ಟಪಡೋರು ಅವ್ರ ಬಗ್ಗೆ ಹೇಳ್ತಾರೆ, ಅದು ಅಭಿಮಾನ ಅಷ್ಟೇ ಅಂದಿದ್ದಾರೆ. ಸಿದ್ದು ಪ್ರಕಾರ ರಾಹುಲ್ ಗಾಂಧಿ ಅವರನ್ನ ದೆಹಲಿಗೆ ಬಂದು ಮೀಟ್ ಮಾಡಿ ಅಂತ ಕರೆದೇ ಇಲ್ವಂತೆ.
ರಾಹುಲ್ ಗಾಂಧಿ ಅವರು ಭೇಟಿ ಮಾಡೋದು ಇಲ್ವೇ ಇಲ್ಲ ಈ ಸರಿ.
ಈ ಸಾರಿ.
ರಾಹುಲ್ ಗಾಂಧಿ ಅವರು ಭೇಟಿ ಅವರು ಕರೆದೂ ಇಲ್ಲ ನಮಗೆ ಚರ್ಚೆ ಮಾಡೋಕ್ಕೆ, ನನಗಾಗಲಿ dk shivakumar ಆಗಲಿ ಕರೆದಿಲ್ಲ. ಸುರ್ಜೇವಾಲ ಅವರು ಹೇಳಿದ್ದಾರೆ 6 ಗಂಟೆ ಭೇಟಿ ಮಾಡೋಣ ಅಂತ. ನಾನು ಬಂದಿದ್ದೀನಿ ಬೆಂಗಳೂರು ಡೆಲ್ಲಿಗೆ, ಇದ್ರೆ ಭೇಟಿ ಮಾಡೋಣ ಅಂತ ಇದ್ದೆ. ಖರ್ಗೆ ಅವರು ಇಲ್ಲ, ಊರು ಬೆಂಗಳೂರಿಗೆ ಹೋಗಿದ್ದಾರೆ. ರಾಹುಲ್ ಗಾಂಧಿ ಅವರು ಪಾಟ್ನಾಕ್ಕೇನೋ ಹೋಗಿದ್ದಾರೆ ಅಂತ ಅನ್ಸುತ್ತೆ.
ನಿನ್ನೆ ಹೋಗಿ.
ಅದೇ ಕೇಳಿದ್ದೀನಿ, ಅವ್ರು ಕೊಟ್ಟರೆ ಭೇಟಿ ಮಾಡ್ತೀನಿ.
ಅಲ್ಲಿಗೆ ಎಲ್ಲವನ್ನ ಕ್ಲಿಯರ್ ಮಾಡಿರೋ ಸಿಎಂ siddaramaiah ಒಂದೇ ವಾರದಲ್ಲಿ ಎರಡನೇ ಬಾರಿಗೆ ಮತ್ತೊಮ್ಮೆ ಕ್ಲಿಯರ್ ಮಾಡಿದ್ದಾರೆ.
ಚೀಫ್ ಮಿನಿಸ್ಟರ್ ಕ್ಲಿಯರ್ ಆಗಿ ಹೇಳಿದ್ಮೇಲೆ ಇನ್ನೇನು ಚರ್ಚೆ ಮಾಡ್ತೀರಿ? When the Honorable Chief Minister himself has very clearly said, "I am the Chief Minister, I will continue as Chief Minister, I will complete 5 years" ಅಂತ ಹೇಳಿದ್ಮೇಲೆ where is the scope for discussions? That is the end of it.
ನಾನು ಅದನ್ನೆಲ್ಲ ಮಾತಾಡೋಷ್ಟು ದೊಡ್ಡನಲ್ಲ. ಇವತ್ತು CM ಕುರ್ಚಿ ಖಾಲಿ ಇಲ್ಲ. ಪ್ರತಿ ಬಾರಿ dk shivakumar ಸಾಹೇಬ್ರೆ ಎಲ್ಲರಿಗೂ ಹೇಳ್ತಾ ಇದ್ದಾರೆ, ನಿಮ್ಮ ನಿಮ್ಮ ಕೆಲಸ ನಿಮ್ಮ ನಿಮ್ಮ ಹಂತದಲ್ಲಿ ಮಾಡಬೇಕು ಅಂತ. ಆ ಒಂದು ನಾನು ಸಹ ಇವತ್ತು ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಯಾವ ಶಾಸಕರಾಗಲಿ ಹಿರೀಕರಾಗಲಿ ಈ ವಿಚಾರಗಳಲ್ಲಿ ಮಾತಾಡ್ಕೂಡ್ದು ಅನ್ನೋದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ಏನು ಸಹ ನಮ್ಮ ಸಾಹೇಬ್ರುಗಳು ಹೇಳ್ತಾ ಇದ್ದಾರೆ, ಅದನ್ನು ಸಹ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಅದ್ರಲ್ಲಿ ಹೊಸದೇನಿದೆ ರೀ? ಹೊಸದೇನಿಲ್ಲ. ಮೊನ್ನೆ ಹೇಳಿದ್ದಾರೆ, ನಿಮ್ಮ ಮುಂದೆ ಹೇಳಿದ್ದಾರೆ ನಾನೇ ಅಂತ. ಹಿಂದೂ ಕೂಡ ಅವ್ರು ಹೇಳಿದ್ದಾರೆ, ಪರೋಕ್ಷವಾಗಿ ಹೇಳಿದ್ದಾರೆ. ಈ ಸಾರಿ ನೇರವಾಗಿ 2 ಸಾರಿ ಹೇಳಿದ್ದಾರೆ. ಮತ್ತು ಇದನ್ನು ನಮ್ಮ ಕೇಳೋದ್ರಾಗೇನ ನಾವು ಕಾಂಪಿಟೇಟರು ಅಲ್ಲ, ಆಕಾಂಕ್ಷಿನೂ ಅಲ್ಲ. ಈಗ ನಮಗೆ ಅನ್ವಯಿಸೋದಿಲ್ಲಲ್ಲ ಆ ಸಂದೇಶ.
ಅಲ್ಲ, ಸಿಎಂ ಯಾಕೆ ಈ ಮಾತನ್ನು ಹೇಳ್ಬೇಕಾಯ್ತು ಸರ್?
ಸಂದರ್ಭ ಬಂದಿರ್ಬೋದು, ಅವಕಾಶ ಬಂದರೂ ಹೇಳಿದ್ದಾರೆ.
ಅಲ್ಲ, ನಾಯಕತ್ವ ಬದಲಾವಣೆ ಚರ್ಚೆ ಆಗ್ತಿದ್ಯಾ? ಆ ಕಾರಣಕ್ಕೆ ಹೇಳಿದಾರ?
ಅದೇನು ಗೊತ್ತಿಲ್ಲ, ನೀವು ಅವ್ರನ್ನೇ ಕೇಳಿ, ಅವ್ರೇನ ಕೇಳಬೇಕಂತ ಇರಬೇಕು ಹೇಳಿದ್ದಾರೆ ಅಷ್ಟೇ. ಅದರಲ್ಲಿ ಏನು ಹೊಸದಿದೆ?
ಇಷ್ಟೊತ್ತು ಕೇಳಿದ್ವಲ್ಲ, ಮಹದೇವಪ್ಪ, ದಿನೇಶ್ ಗುಂಡೂರಾವ್, HK Patil, Satish Jarkiholi ಇವರದ್ದೆಲ್ಲ ಒಂದು ಮಾತಾದ್ರೆ ಕುಣಿಗಲ್ ರಂಗನಾಥ್ ಅವರ ವಾದವೇ ಬೇರೆ ಇತ್ತು. ಅವರು ಓಪನ್ ಆಗಿನೇ ಡಿಕೆಶಿ ಸಿಎಂ ಆಗಬೇಕು ಎಂದು ಪ್ರತಿಪಾದಿಸಿದ್ದ ಶಾಸಕ ಈಗ ಅವರೇ ಸಿದ್ದು ಮಾತಿಗೆ ಓಕೆ ಎಂದಿದ್ದಾರೆ. ಆದ್ರೆ dk shivakumar ಪರ ಬ್ಯಾಟಿಂಗ್ ಮಾಡೋರೇ ಇಲ್ಲದಂತಾಗಿ ಹೋಗಿದೆ. ಅವರ ಪರ ಓಪನ್ ಆಗಿ ಈ ಹಿಂದೆ ಮಾತನಾಡ್ತಿದ್ದವರು ಸ್ವಾಮೀಜಿಗಳು.
ಸ್ವಾಮೀಜಿಗಳ ಆ ಭವಿಷ್ಯ ನಿಜವಾಗುತ್ತಾ ಸುಳ್ಳಾಗುತ್ತಾ?
ಸಮಾಲೋಚನೆಯನ್ನು ಮಾಡಿ ಏನು ಒಳ ಒಪ್ಪಂದ ಏನು ಆಗಿದೆ, ಆ ಒಳ ಒಪ್ಪಂದ ರಾಷ್ಟ್ರೀಯ ನಾಯಕರಿಗೆ ಮತ್ತು ಮುಖ್ಯಮಂತ್ರಿ siddaramaiah ನವರಿಗೆ, dk shivakumar ಅವರಿಗೆ ಮಾತ್ರ ಗೊತ್ತು ಹೊರತು ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ. ಏನೋ ಮಾತನಾಡಿದಂಥ ಪ್ರಸಂಗದಲ್ಲಿ ಅವರು ಮೂರು ಜನರಿಗೆ ಮಾತ್ರ ಅದು ಗೊತ್ತು. ಆ ನಿರ್ಣಯ ಆದಂಥ ರೀತಿಯಲ್ಲಿ ನಡ್ಕೊಂಡ್ರೆ ಈಗಿರುವಂಥ ಮುಖ್ಯಮಂತ್ರಿಗಳಿಗೆ ಮತ್ತು ರಾಷ್ಟ್ರೀಯ ನಾಯಕರಿಗೆ ಮತ್ತಿಷ್ಟು ಕಾಂಗ್ರೆಸ್ಸಿಗೆ ಶ್ರಮಪಟ್ಟು ಜಯ ತಂದು ಕೊಟ್ಟಂಥ dk shivakumar ಅವರಿಗೆ ಆ ಉನ್ನತ ಸ್ಥಾನ ಸಿಕ್ಕರೆ ಅವರು ಕೂಡ ಸಮಾಧಾನ ಆಕತಿ ಮತ್ತು ಇನ್ನೂ ಹೆಚ್ಚು ಕೆಲಸ ಮಾಡಲಿಕ್ಕೆ ಪ್ರೇರೇಪಣೆ ಆಗ್ತೈತಿ.
ರಂಭಾಪುರಿ ಹೇಳಿಕೆ ಹಿಂದಿನ ಮರ್ಮವೇನು? siddaramaiah ವಿರುದ್ಧ ಇನ್ನೂ ಇದೆಯಾ ಆ ಆಕ್ರೋಶ? ಈ ಮಾತು ಹೇಳಿದ್ದು dk shivakumar ಅಲ್ಲ, ರಂಭಾಪುರಿ ಸ್ವಾಮೀಜಿ. ರಾಜಕೀಯವನ್ನ ಸೀರಿಯಸ್ ಆಗಿ ಫಾಲೋ ಮಾಡೋರಿಗೆ ಒಂದು ವಿಚಾರ ನೆನಪಿದ್ದೇ ಇರುತ್ತೆ. siddaramaiah ಮೊದಲ ಬಾರಿ ಸಿಎಂ ಆಗಿದ್ದಾಗ ಅಧಿಕಾರ ಅವಧಿಯ ಕೊನೆಯ ದಿನಗಳಲ್ಲಿ ಪ್ರತ್ಯೇಕ ಲಿಂಗಾಯತ ಧರ್ಮದ ಕೂಗು ಎದ್ದಿತ್ತು. ತದನಂತರ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋಲಿಗೆ ಅದೇ ಕಾರಣ ಎಂಬ ವಿಶ್ಲೇಷಣೆಯೂ ಆಗಿತ್ತು. ಆಗ ಬಹಿರಂಗವಾಗಿ ವಿರೋಧಿಸಿದ್ದವರು ರಂಭಾಪುರಿ ಸ್ವಾಮೀಜಿ. ಅಷ್ಟೇ ಅಲ್ಲ, ಪ್ರತ್ಯೇಕ ಲಿಂಗಾಯತ ಧರ್ಮದ ಹೋರಾಟಕ್ಕೆ ಕಾಂಗ್ರೆಸ್ ಇಳಿಯಬಾರದಿತ್ತು ಎಂದು ಬಹಿರಂಗವಾಗಿ ಹೇಳಿದ್ದ ಡಿಕೆ ಬಹಿರಂಗವಾಗಿಯೇ ಕ್ಷಮೆ ಕೇಳಿದ್ರು. ನೆನಪಾಗುತ್ತಿರುವುದು ಅದೇ ವಿಚಿತ್ರ ನೋಡಿ. dk shivakumar ಸಿಎಂ ಆಗಲೇಬೇಕು ಎಂದು ಪ್ರತಿಪಾದಿಸಿದ್ದ ಎಂದ ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ರಂಭಾಪುರಿ ಶ್ರೀಗಳ ಭವಿಷ್ಯ ನಿಜವಾಗಲಿ ಎಂದು ಹಾರೈಸಿದ್ರು.
ಪವಿತ್ರವಾದಂಥ ನಾಲಿಗೆ ಅವ್ರದ್ದು, ಪವಿತ್ರವಾದಂಥ ನುಡಿ ಅವ್ರದ್ದು. ಅವ್ರ ಪಾದ ಸೇವೆ ಮಾಡ್ತೀವಿ, ಪಾದ ಪೂಜೆ ಮಾಡ್ತೀವಿ, ಪಾದ ತೊಳಿತೀವಿ. ಸೊ ಅವ್ರಿಗೆ ಒಂದು ಶಕ್ತಿ ಇರ್ತದೆ. ಪ್ರಾಯಶಃ ಭಗವಂತ ಅವ್ರ ಬಾಯಲ್ಲಿ ಹೇಳಿಸಿರ್ಬೋದು. ಅವ್ರ ಪ್ರಾರ್ಥನೆ ಭಗವಂತ ಕೇಳ್ತಾನೆ. ಎಲ್ಲರೂ ಪ್ರಾರ್ಥನೆ ಕೇಳೋಕ್ಕೆ ಸಾಧ್ಯ ಇಲ್ಲ ಭಗವಂತ. ಕೆಲವ್ರದ್ದು ಮಾತ್ರ ಕೇಳ್ತಾನೆ. ಯಾರು ಅವ್ನಿಗೆ ಹತ್ತಿರವಾಗವ್ರೆ, ಯಾರು ಅವನು ಹಗಲು ಬೆಳಗ್ಗೆ ಪೂಜೆ ಮಾಡ್ತಾರೆ, ಅವರ ನಾಲ್ಗೆ ಭಗವಂತ ಅವ್ರ ನುಡಿ ಕೇಳ್ತಾನೆ, ಅವ್ರ ನೋವು ಕೇಳ್ತಾನೆ, ಅವ್ರ ಅಳಲು ಕೇಳ್ತಾನೆ, ಅವ್ರ ಪ್ರಾರ್ಥನೆ ಕೇಳ್ತಾನೆ ಅಂತ ನನಗೂ ನಂಬಿಕೆ ಇದೆ. ಇತಿಹಾಸನೂ ಅದೇ ರೀತಿ ಹೇಳ್ತದೆ.
ನಿಜ ಆಗುತ್ತೆ ಸರ್, ಸ್ವಾಮೀಜಿಗಳನ್ನು ಹೇಳಿರುವಂಥ ಮಾತು ನಿಜ ಆಗುತ್ತೆ.
ಹೇಳ್ತಾ ಇದ್ದೀನಿ.
ಕೇಳಿದ್ರಲ್ಲ, ಈ ಮೊದಲು ಹೀಗೆ ಬಹಿರಂಗವಾಗಿ ಹೇಳಿಕೆ ನೀಡಿದ್ದಾಗ ಕೆಪಿಸಿಸಿ ಅಧ್ಯಕ್ಷರು ಆಗಿರೋ dk shivakumar ನೋಟಿಸ್ ಅನ್ನ ಕೊಟ್ಟಿದ್ರು. ಈಗ ಇಕ್ಬಾಲ್ ಹುಸೇನ್ ಆಗ ಹೇಳಿದ್ದ ಮಾತನ್ನೇ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ. dk shivakumar ಅವರು ಸಿಎಂ ಆಗ್ತಾರೆ ಅನ್ನೋದು ನೊಣವಿನಕೆರೆ ಕಾಡು ಸಿದ್ದೇಶ್ವರ ಮಠದ ಸ್ವಾಮೀಜಿಗಳ ಅಭಿಲಾಷೆ. ಅವರಿಗೆ ನಾನು ಆಶೀರ್ವಾದವನ್ನ ಮಾಡಿದ್ದೇನೆ. ಅವರು ಈ ಬಾರಿಯೇ ಸಿಎಂ ಆಗ್ತಾರೆ ಅನ್ನೋದು ಅವರ ವಿಶ್ವಾಸ.